ಹಬ್ಬ, ಇವತ್ತು ಬೆಳಿಗ್ಗಿನಿಂದ ನಾನು ಒಂದು ಕಳ್ಳತನ ಕೂಡ ಮಾಡ್ಲಿಲ್ಲ. ಹೀಗೆ ಇದ್ರೆ ನಾನು ಹೇಗೆ ಬದುಕೋದು? ಹೊರಗಡೆ ಜನರೆಲ್ಲ ಕಳ್ಳರ ಭಯ ಇದೆ ಅಂತ ಬೆಲೆ ಬಾಳುವ ವಸ್ತುಗಳನ್ನು ಹಾಕ್ಕೊಂಡೇ ಬರೋದಿಲ್ಲ. ಹಾಗೆ ಹಾಕ್ಕೊಂಡು ಬಂದ್ರೂ ಕೂಡ ಅವರ ಗಮನವೆಲ್ಲ ಅವರ ವಸ್ತುಗಳ ಮೇಲೇನೇ ಇರುತ್ತೆ. ಮೊದಲೇ ಕಳ್ಳತನ ಮಾಡಿ ಒಂದು ವಾರಗಳಾಯಿತು. ಇವತ್ತು ಏನಾದ್ರೂ ಸರಿ ಹೇಗಾದ್ರೂ ಕಳ್ಳತನ ಮಾಡ್ಲೇಬೇಕು. ಹೀಗೆ ವೇಣು ಯಾರ ಬಳಿಯಿಂದ ಕಳ್ಳತನ ಮಾಡ್ಬೋದು ಅಂತ ರಸ್ತೆಯಲ್ಲಿ ನಿಂತ್ಕೊಂಡು ಬರುವವರನ್ನು ನೋಡ್ತಾನೇ ಇದ್ದ. ಅದೇ ಸಂದರ್ಭದಲ್ಲಿ ರಸ್ತೆಯಲ್ಲಿ ಬಂದಂತಹ ಆಟೋದಿಂದ ಒಂದು ವಯಸ್ಸಾದ ಹೆಂಗಸು ಚಿನ್ನವನ್ನು ಹಾಕಿಕೊಂಡು ಇಳಿದ್ರು. ಅವರನ್ನು ನೋಡಿ, ಆಹಾ, ಇವತ್ತು ನನಗೆ ಒಳ್ಳೆ ಬೇಟೆ. ಹತ್ತು ದಿನ ಊಟ ಮಾಡದೇ ಇದ್ದವನಿಗೆ ಒಂದೇ ಸಲ ದೊಡ್ಡ ಭೋಜನವೇ ಸಿಗ್ತಾ ಇದೆ. ಇವರ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿ ಅವರ ಬಳಿ ಇರುವ ಚಿನ್ನವನ್ನು ಕದಿಲೇಬೇಕು. ವೇಣು ತುಂಬಾ ಉತ್ಸಾಹದಿಂದ ಆ ವಯಸ್ಸಾದ ಹೆಂಗಸಿನ ಬಳಿ ಹೋದ. ಅವರು ಅವರ ವಸ್ತುಗಳನ್ನು ತೆಗೆದು ನಡೆಯಲು ತುಂಬಾನೇ ಕಷ್ಟಪಡ್ತಿದ್ರು. ಅಮ್ಮ, ಯಾಕಮ್ಮ ಅಷ್ಟೊಂದು ಕಷ್ಟಪಡ್ತಿದ್ದೀರಾ? ನಿಮ್ಮ ಮಕ್ಳು ಯಾರು ಬಂದಿಲ್ವಾ? ಯಾರೂ ಇಲ್ಲಪ್ಪ, ನಾನು ನನ್ನ ಮಗನ್ನ ನೋಡ್ಬೇಕು ಅಂತ ಒಬ್ಳೇ ಹೊರಟು ಬಂದೆ. ಜೊತೆಗೆ ಯಾರೂ ಇಲ್ದೆ ಒಬ್ರೇ ಬಂದಿದ್ದಾರೆ ಅಂದ್ರೆ ನನ್ನ ಕೆಲಸ ತುಂಬಾ ಸುಲಭವಾಗಿ ಮುಗಿಯುತ್ತೆ. ವೇಣು ಮನಸ್ಸಲ್ಲಿ ತುಂಬಾ ಸಂತೋಷ ಪಡುತ್ತಾ ಹೀಗೆ ಆಲೋಚನೆ ಮಾಡ್ದ. ಹೋ ಹೌದಮ್ಮ, ಆ ಪೆಟ್ಟಿಗೆನ ನನಗೆ ಕೊಡಿ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಅಯ್ಯೋ, ನಿನ್ಗ್ಯಾಕಪ್ಪ ಇಷ್ಟೊಂದು ಶ್ರಮ? ಇದ್ರಲ್ಲಿ ಯಾವ ಕಷ್ಟನೂ ಇಲ್ಲಮ್ಮ. ನಿಮ್ಮಂಥ ವಯಸ್ಸಾದವರಿಗೆ ಸಹಾಯ ಮಾಡಿದ್ರೆ ನನಗೆ ಪುಣ್ಯತನೇ ಸಿಗುತ್ತೆ. ನಾನೇ ಎತ್ಕೊಂಬಂದ್ ಕೊಡ್ತೀನಿ. ವೇಣುವಿನ ಮಾತು ಕೇಳಿ ಆ ವಯಸ್ಸಾದ ಹೆಂಗಸು ವೇಣುವನ್ನು ನಂಬಿದ್ರು. ಹೀಗೆ ವೇಣು ಅವನ ಮಾತಿನಿಂದ ಅವರಿಗೆ ತುಂಬಾನೇ ಹತ್ತಿರವಾದ. ಅಮ್ಮ, ನಾನ್ ನಿಮ್ಗೆ ಒಂದು ವಿಷಯ ಹೇಳ್ತೀನಿ. ಮೊದಲೇ ಈ ಊರಲ್ಲಿ ತುಂಬಾನೇ ಕಳ್ಳರಿದ್ದಾರೆ. ನೀವು ಇಷ್ಟೊಂದು ಚಿನ್ನ ಹಾಕಿಕೊಂಡು ಬಂದಿದ್ನ ನೋಡಿದ್ರೆ ನಿಮ್ಮನ್ನು ಕೊಂದು ಚಿನ್ನವನ್ನು ತಗೊಂಡೋಗ್ತಾರೆ. ಈ ಚಿನ್ನವನ್ನು ಬಿಚ್ಚಿ ಬ್ಯಾಗಲ್ಲಿಡಿ. ಹೀಗೆ ಆ ಹೆಂಗಸು ತುಂಬಾನೇ ಭಯಪಟ್ಟು ಅವರ ಚಿನ್ನವನ್ನೆಲ್ಲ ಬಿಚ್ಚಿ ಬ್ಯಾಗೊಳಗೆ ಇಟ್ರು. ಹೀಗೆ ವೇಣು ಬ್ಯಾಗನ್ನು ಎತ್ತಿಕೊಂಡು ಸ್ವಲ್ಪ ದೂರ ನಡೆದುಕೊಂಡು ಹೋದ. ಅಮ್ಮ, ನನಗೆ ನಡೆದು ನಡೆದು ಕಾಲೆಲ್ಲ ನೋವಾಗ್ತಿದೆ, ನೀವು ಇಲ್ಲೇ ನಿಂತಿರಿ, ನಾನೋಗಿ ಆಟೋ ಕರ್ಕೊಂಬರ್ತೀನಿ. ಆ ವಯಸ್ಸಾದ ಹೆಂಗಸು ವೇಣುವಿನ ಮಾತನ್ನು ಕೇಳಿ ವೇಣುವನ್ನು ನಂಬಿದ್ರು. ವೇಣು ಇದೇ ಸರಿಯಾದ ಅವಕಾಶ ಅಂತ ಆಲೋಚನೆ ಮಾಡಿ ಆ ಬ್ಯಾಗನ್ನು ಎತ್ಕೊಂಡು ಓಡೇ ಹೋದ. ಇಷ್ಟೊತ್ತಾದ್ರೂ ಕೂಡ ವೇಣು ಬರದೇ ಇದ್ದದ್ದನ್ನು ನೋಡಿ ವೇಣು ಅವರಿಗೆ ಮೋಸ ಮಾಡಿದಾನೆ ಅಂತ ಅರ್ಥವಾಯಿತು. ನನ್ನ ಮಗಳು ಮೊದ್ಲೇ ಹೇಳಿದ್ಲು, ಪಟ್ಟಣದಲ್ಲಿ ಕಳ್ಳರು ಜಾಸ್ತಿ ಇದ್ದಾರೆ, ಯಾರನ್ನ ಕೂಡ ನಂಬ್ಲೇ ಬೇಡ ಅಂತ.
ಆದ್ರೆ ನಾನು ಇವನನ್ನು ನಂಬಿದೆ. ನಾನು ಕವರಿಂಗ್ ಆಭರಣಗಳನ್ನು ಹಾಕಿಕೊಂಡು ಬಂದಿದ್ರಿಂದ ತಪ್ಪಿಸ್ಕೊಂಡೆ. ಇದೇ ಚಿನ್ನದ ಆಭರಣಗಳನ್ನು ಹಾಕಿಕೊಂಡು ಬಂದಿದ್ರೆ ನನ್ನ ಗತಿಯೇನು? ಅದು ಕವರಿಂಗ್ ಆಭರಣಗಳು ಅಂತ ತಿಳಿಯದೆ ವೇಣು ಆ ಆಭರಣಗಳನ್ನು ತೆಗೆದುಕೊಂಡು ವ್ಯಾಪಾರಿಯ ಬಳಿ ಹೋದ. ಸೇಟು, ಇವತ್ತು ನಿನಗೂ ನನಗೂ ಒಳ್ಳೆ ಬೇಟೆಯಾಗಿದೆ. ಈ ಚಿನ್ನವನ್ನು ತೆಗೆದುಕೊಂಡು ನನಗೆ ಸೇರಬೇಕಾದ ಹಣವನ್ನು ಕೊಡು. ಏನು ವೇಣು, ತುಂಬಾ ದಿನಗಳಿಂದ ಕಾಣ್ತಾನೇ ಇಲ್ಲ. ಇವತ್ತು ನಿನಗೆ ಒಳ್ಳೆ ಬೇಟೆ ಅನ್ಸುತ್ತೆ. ಹೀಗೆ ಆ ವ್ಯಾಪಾರಿ ಆ ಆಭರಣಗಳನ್ನು ಪರೀಕ್ಷೆ ಮಾಡಿ, ಏನೋ ವೇಣು, ನೀನು ನನ್ನನ್ನೇ ಮೋಸ ಮಾಡ್ಬೇಕು ಅಂತ ಯೋಚನೆ ಮಾಡಿದೀಯಾ? ಏನ್ ಸೇಟು, ಏನಾಯ್ತು? ನಾನ್ಯಾಕೆ ನಿಮ್ನ ಮೋಸ ಮಾಡ್ತೀನಿ? ಕವರಿಂಗ್ ಚಿನ್ನವನ್ನು ತೆಗೆದುಕೊಂಡು ಬಂದು ನನಗೆ ಮಾರಾಟ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಇದು ಮೋಸ ತಾನೇ? ಏನು, ಇದು ಕವರಿಂಗ್ ಚಿನ್ನನ? ಆ ಮುದುಕಿ ನನಗೆ ಯಾಮರ್ಸ್ಬಿಟ್ಲಾ? ಹೀಗೆ ಆಲೋಚನೆ ಮಾಡುತ್ತಾ ವೇಣು ನಡ್ಕೊಂಡು ಹೋಗುವಾಗ ಸ್ವಲ್ಪ ದೂರದಲ್ಲಿ ವ್ಯಕ್ತಿಯನ್ನು ನೋಡಿ, ಇದು ಗೋಪಾಲ ತಾನೇ? ಹಾಗೆ ಹೇಳಿ ಆ ವ್ಯಕ್ತಿಯ ಹತ್ತಿರ ಹೋಗಿ, ಹರೇ ಗೋಪಾಲ, ವೇಣು, ಎಷ್ಟು ದಿನ ಆಯ್ತು ಕಣೋ ನಿನ್ನ ನೋಡಿ, ಹೇಗೋ ಇದ್ದೀಯಾ? ಹೇಗೆ ಇದ್ದೀಯಾ ಅಂತ ಕೇಳ್ತಾ ಇದ್ದೀಯಾ? ಇಲ್ ನೋಡು, ಇವಾಗಷ್ಟೇ ಚಪ್ಪಲ್ನ ಬಿಚ್ಚಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋದೆ. ದೇವಸ್ಥಾನಕ್ಕೆ ಹೋಗಿ ಬರಷ್ಟ್ರಲ್ಲಿ ಯಾರೋ ನನ್ನ ಹೊಸ ಚಪ್ಪಲನ್ನು ಕಳ್ಳತನ ಮಾಡಿದ್ದಾರೆ. ಹೌದಾ? ಹಾಗಾದ್ರೆ ಒಂದ್ ನಿಮಿಷ ನೀನು ಇಲ್ಲೇ ಇರು. ಗೋಪಾಲಂನ ಅಲ್ಲೇ ನಿಲ್ಸಿ ವೇಣು ದೇವಸ್ಥಾನದ ಬಳಿ ಹೋಗಿ ಅಲ್ಲಿರುವ ಚಪ್ಪಲಲ್ಲಿ ಹೊಸದಾಗಿ ಒಂದು ಚಪ್ಪಲನ್ನು ನೋಡಿ ತೆಗೆದುಕೊಂಡು ಬಂದ. ತಗೊಳ್ಳು ನಿನ್ನ ಹೊಸ ಚಪ್ಪಲು. ಲೇಯ್, ಎಲ್ಲಿಂದನೋ ಈ ಹೊಸ ಚಪ್ಪಲು? ಹೊಸ ತಗೊಂಡ? ಏನು ತಗೊಳ್ಳದ? ತಗೊಳ್ಳೋದು ಅಂದ್ರೆ ಈ ವೇಣುವಿಗೆ ಆಗದ ಕೆಲಸ. ದೇವಸ್ಥಾನದತ್ರ ಒಳ್ಳೆ ಚಪ್ಪಲು ನೋಡಿ ತಗೊಬಂದ್ ಕೊಟ್ಟೆ. ವೇಣು, ಇನ್ನು ನೀನು ಕಳ್ಳತನ ಮಾಡೋದ್ನ ಬಿಟ್ಟೇ ಇಲ್ವಾನೋ? ನನ್ನ ಕೆಲ್ಸನೇ ಅದು. ನಾನೇನೋ ಮಾಡ್ತಾ ಇದ್ದೀನಿ, ನೀನೇನ್ ಕೆಲ್ಸ ಮಾಡ್ತಿದ್ದೀಯಾ? ನಾನು ಚಪ್ಪಲ ವ್ಯಾಪಾರ ಮಾಡ್ತಾ ಇದ್ದೀನಿ, ಆದ್ರೆ ಅದ್ರಲ್ಲಿ ಒಳ್ಳೆ ಲಾಭನೇ ಬರ್ತಾ ಇಲ್ಲ. ಚಪ್ಪಲು ವ್ಯಾಪಾರ ಮಾಡಿ ಚಪ್ಪಲ್ನನ್ನೇ ಕಳ್ಕೊಂಡಿದ್ದೀಯಾ? ಹೀಗೆ ಇಬ್ಬರು ತುಂಬಾ ಹೊತ್ತು ಮಾತನಾಡಿದ ನಂತರ ವೇಣುವಿಗೆ ಒಂದು ಯೋಚನೆ ಬಂತು. ಹರೇ ಗೋಪಾಲ, ನಿನಗೂ ನನಗೂ ಲಾಭ ಬರುವ ಹಾಗೆ ಒಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ? ಏನೋ ವೇಣು ಅದು? ಗೋಪಾಲ, ನಾನು ಹೇಗೋ ಚಪ್ಪಲ್ನ ಕಳ್ಳತನ ಮಾಡ್ಕೊಂಡು ಬರ್ತೀನಿ. ನಿನಗೂ ಹೇಗೋ ಚಪ್ಪಲ ಅಂಗಡಿ ಕೂಡ ಇದೆ. ನಾನು ಕಳ್ಳತನ ಮಾಡಿ ತಂದು ಕೊಡುವಂತಹ ಚಪ್ಪಲನ್ನು ನಿನ್ನ ಅಂಗಡಿಯಲ್ಲಿ ಇಟ್ಟು ಮಾರು. ಬಂದ ಲಾಭದಲ್ಲಿ ಸರಿಸಮಾನವಾಗಿ ತಗೊಳ್ಳೋಣ. ಏನು, ನನ್ನ ಕೂಡ ನಿನ್ನ ಜೊತೆ ಕಳ್ಳತನ ಲಿಸ್ಟಲ್ಲಿ ಸೇರಿಸ್ತೀಯಾ? ಇಲ್ಲ ಗೋಪಾಲ, ನಾನ್ ಮಾಡೋದು ಕಳ್ಳತನ, ಅದೇ ನೀನ್ ಮಾಡೋದು ವ್ಯಾಪಾರ.
ಹೀಗೆ ವೇಣು ಕಷ್ಟಪಟ್ಟು ಗೋಪಾಲನನ್ನು ಒಪ್ಪಿಸಿದ. ಹೀಗೆ ಮರುದಿನದಿಂದ ವೇಣು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ಹೊಸ ಚಪ್ಪಲನ್ನು ತೆಗೆದುಕೊಂಡು ಬಂದು ಗೋಪಾಲನಿಗೆ ಕೊಡ್ತಾ ಇದ್ದ. ಗೋಪಾಲ ಆ ಚಪ್ಪಲನ್ನು ಅವನ ಚಪ್ಪಲಿ ಅಂಗಡಿಯಲ್ಲಿ ಇಟ್ಟು ಮಾರ್ತಾ ಇದ್ದ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಅರೇ ವೇಣು, ಈ ಚಪ್ಪಲ ವ್ಯಾಪಾರ ತುಂಬಾ ಚೆನ್ನಾಗಿದೆ ಕಣೋ. ಒಂದ್ ರೂಪಾಯಿ ಕೂಡ ನಾನು ಅಸಲೇ ಹಾಕೋದಿಲ್ಲ, ಆದ್ರೆ ನನಗೆ ಒಳ್ಳೆ ಲಾಭ ಬರುತ್ತೆ. ಇನ್ನು ಹೊಸ ಹೊಸ ಚಪ್ಪಲ್ನ ತಗೊಂಬಾರೋ. ಹೀಗೆ ಗೋಪಾಲಂ ವೇಣುವಿನ ಜೊತೆ ಸೇರಿ ನಿಧಾನವಾಗಿ ಬೆರೆತು ಹೋದ. ಒಂದು ದಿನ ವೇಣು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ಅಲ್ಲಿ ಒಂದು ಫಂಕ್ಷನ್ ಹಾಲ್ ಅನ್ನು ನೋಡಿದ. ಹರೇ, ಇಲ್ಲಿ ಮದ್ವೆ ನಡೀತಾ ಇದೆ. ದೇವಸ್ಥಾನದ ಬಳಿ ಯಾರಾದ್ರೂ ಒಬ್ರು ಮಾತ್ರ ಒಳ್ಳೆ ಚಪ್ಪಲ್ನ ಹಾಕೊಂಬರ್ತಾರೆ. ಆದ್ರೆ ಈ ಫಂಕ್ಷನ್ ಹಾಲಲ್ಲಿ ಒಳ್ಳೆ ಚಪ್ಪಲು ಶೂಗಳನ್ನು ಜನರು ಹಾಕೊಂಬರ್ತಾರೆ. ಹಾಗೆ ಆಲೋಚನೆ ಮಾಡಿ ವೇಣು ಯಾರಿಗೂ ಗೊತ್ತಾಗದೆ ಆ ಮನೆಯಲ್ಲಿ ಬೆರೆತು ಹೋದ. ಹೀಗೆ ಎಲ್ಲರೂ ರೆಡಿ ಆಗ್ತಾ ಇದ್ದಾಗ ವೇಣು ಯಾರಿಗೂ ತಿಳಿಯದ ಹಾಗೆ ಒಂದು ಬ್ಯಾಗಲ್ಲಿ ಚಪ್ಪಲನ್ನು ಹಾಕಿಕೊಂಡು ಅಲ್ಲಿಂದ ಹೊರಟು ಬಂದ. ಮದುವೆ ಹುಡುಗ ಅವನ ಚಪ್ಪಲಿಗೋಸ್ಕರ ಹುಡುಕಾಡ್ತಾ ಇರುವಾಗ ಅವನ ಚಪ್ಪಲಲ್ಲಿ ಕಾಣ್ತಾ ಇರ್ಲಿಲ್ಲ. ಅಪ್ಪ, ಅಪ್ಪ, ನನ್ನ ಚಪ್ಪಲು ಕಾಣಿಸ್ತಾ ಇಲ್ಲ, ನೀವ್ ಯಾರಾದ್ರೂ ನೋಡಿದ್ರಾ? ಇಲ್ಲಿ ನನ್ನ ಚಪ್ಪಲ್ ಕೂಡ ಕಾಣ್ತಾ ಇಲ್ಲ ಕಣೋ, ನಾನು ಕೂಡ ನನ್ನ ಚಪ್ಪಲನ್ನೇ ಹುಡುಕ್ತಾ ಇದ್ದೀನಿ. ಹೀಗೆ ಆ ಮದುವೆಗೆ ಬಂದವರಲ್ಲಿ ಎಲ್ಲರ ಚಪ್ಪಲು ಕಾಣದಿರುವ ಕಾರಣ ಎಲ್ಲರೂ ಅವರವರ ಚಪ್ಪಲನ್ನು ಹುಡುಕ್ತಾ ಇದ್ರು. ನನ್ನ ಚಪ್ಪಲು ಕೂಡ ಕಾಣ್ತಾ ಇಲ್ಲ ಕಣೆ, ನಾನು ಮೊದ್ಲೇ ಕುಳ್ಳಿ, ಅದಕ್ಕೇನೆ ಅವರಿಗೆ ಈಕ್ವಲ್ ಆಗಿ ಇರ್ಲಿ ಅಂತ ನಾನು ಸ್ಲಿಪ್ಪರನ್ನು ಮಾಡಿಸಿದೆ. ನನಗೂ ಕೂಡ ನನ್ನ ಸ್ಲಿಪ್ಪರ್ ಬೇಕೇ? ಅಕ್ಕ, ನೀನು ಚಿಂತೆ ಮಾಡ್ಬೇಡ, ನಾನೋಗಿ ನಿನ್ಗೆ ಚಪ್ಪಲ್ನ ತಂದ್ಕೊಡ್ತೀನಿ. ವೇಣು ತಾನು ಕಳ್ಳತನ ಮಾಡಿದಂತಹ ಚಪ್ಪಲನ್ನು ಗೋಪಾಲನಿಗೆ ತೆಗೆದುಕೊಂಡು ಹೋಗಿ ಕೊಟ್ಟ. ವೇಣು, ನೀನು ತಂದುಕೊಟ್ಟಂತಹ ಚಪ್ಪಲು ತುಂಬಾ ಚೆನ್ನಾಗಿದೆ ಕಣೋ, ಇದನ್ನು ಒಳ್ಳೆ ರೇಟಿಗೆ ಮಾರ್ಬೋದು. ಮದುವೆ ಹುಡುಗಿಯ ತಂಗಿ ಹಾಗೆ ಇನ್ನು ಸ್ವಲ್ಪ ಜನ ಮದುವೆಗೆ ಬಂದವರು ಚಪ್ಪಲು ತೆಗೆದುಕೊಳ್ಳಲು ಹೊರಗಡೆ ಬಂದ್ರು. ಹೊರಗಡೆ ಎಲ್ಲ ಸುತ್ತಾಡಿದ್ರು, ಚಪ್ಪಲು ಸಿಗಲಿಲ್ಲ. ಹೀಗೆ ಗೋಪಾಲನ ಅಂಗಡಿಗೆ ಬಂದ್ರು. ವೇಣು ಆ ಸಮಯದಲ್ಲಿ ಗೋಪಾಲನ ಅಂಗಡಿಯಲ್ಲೇ ನಿಂತಿದ್ದ. ಅಣ್ಣ, ಮದ್ವೆ ಹುಡುಗಿ ಮದ್ವೆ ಹುಡುಗನ ಚಪ್ಪಲಿದ್ಯಾ? ಹರರೇ, ನೀವು ಒಳ್ಳೆ ಸಮಯಕ್ಕೇನೆ ಬಂದಿದ್ದೀರಮ್ಮ. ಇವಾಗಷ್ಟೇ ಮದ್ವೆ ಹುಡುಗ ಮದ್ವೆ ಹುಡುಗಿಯ ಚಪ್ಪಲ್ ಬಂದಿದೆ. ಸ್ವಲ್ಪ ಇರಿ, ನಿಮಗೆ ತಗೊಂಬಂದು ತೋರಿಸ್ತೀನಿ. ಗೋಪಾಲ ಮದ್ವೆ ಹುಡುಗ ಹಾಗೂ ಹುಡುಗಿಯ ಚಪ್ಪಲನ್ನು ತೋರಿಸಿದ. ಮದುವೆ ಹುಡುಗಿಯ ತಂಗಿ ಆ ಚಪ್ಪಲನ್ನು ತುಂಬಾ ಸೂಕ್ಷ್ಮವಾಗಿ ನೋಡಿದ್ಲು. ಇಲ್ ನೋಡಮ್ಮ, ನೀ ಚಪ್ಪಲ್ನ ಇಷ್ಟೊಂದು ಸೂಕ್ಷ್ಮವಾಗಿ ನೋಡ್ಬೇಕಾಗಿಲ್ಲ, ಇದು ಹೊಸದಾಗಿ ಬಂದಿರುವ ಒಳ್ಳೆ ಚಪ್ಪಲು. ಹೀಗೆ ಗೋಪಾಲಮ್ಮ ಅವರಿಗೆ ಚಪ್ಪಲನ್ನು ಮಾರುವ ಪ್ರಯತ್ನವನ್ನು ಮಾಡಿದ. ಮದುವೆ ಹುಡುಗಿಯ ತಂಗಿ ಆ ಚಪ್ಪಲನ್ನು ಪರಿಶೀಲನೆ ಮಾಡಿ, ಈ ಚಪ್ಪಲು ನಿಮ್ಗೆ ಎಲ್ಲಿಂದ ಸಿಕ್ತು? ಇದು ನನ್ನ ಅಕ್ಕನ ಚಪ್ಪಲು. ಆ ಮಾತನ್ನು ಕೇಳಿ ಗೋಪಾಲ ಭಯದಿಂದ ತಡವಡಿಸುತ್ತಾ, ಇದು ಇದು ನಾನ್ ಇವಾಗ ತರಿಸಿದ್ದು. ಈ ಚಪ್ಪಲು ಹೇಗೆ ನಿಮ್ಮ ಅಕ್ಕಂದಾಗಿರ್ಬೋದು? ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ನನ್ನ ಅಕ್ಕನೇ ಅವಳು ಕುಳ್ಳಿಯಾಗಿದ್ದಾಳೆ ಅಂತ ಅವಳಿಗೆ ಬೇಕು ಅಂತ ಇಷ್ಟು ಹೈಟಾಗಿ ಚಪ್ಪಲ್ ಮಾಡಿಸಿದ್ದು ನನಗೆ ಚೆನ್ನಾಗಿ ಗೊತ್ತು. ಆ ಮಾತನ್ನು ಕೇಳ್ತಾ ಇದ್ದಂಗೆ ವೇಣು ಮೆಲ್ಲನೆ ಜಾರಿದ. ಹೀಗೆ ಮೆಲ್ಲನೆ ವೇಣು ಅಲ್ಲಿಂದ ಹೊರಟಾಗ ಉಳಿದವರು ಕೂಡ ಅವರವರ ಚಪ್ಪಲನ್ನು ಪರಿಶೀಲನೆ ಮಾಡಿ ತೆಗೆದುಕೊಂಡ್ರು. ಲೇ, ನಿಜ ಹೇಳೋ, ಇವಾಗಷ್ಟೇ ನಮ್ಮ ಮದ್ವೆ ಮಂಟಪದಲ್ಲಿ ನಮ್ಮೆಲ್ಲರ ಚಪ್ಪಲು ಕಾಣೆಯಾಗಿದ್ದು. ಇಲ್ಲಿ ನೋಡಿದ್ರೆ ಎಲ್ಲವೂ ನಮ್ಮ ಚಪ್ಪಲೇ ಇದೆ, ನಿಜ ಹೇಳೋ. ಹಾಗೆ ಹೇಳಿ ಎಲ್ಲರೂ ಸೇರಿ ಗೋಪಾಲನನ್ನು ಹೊಡೆದ್ರು. ಆಗ ಗೋಪಾಲ, ಅಯ್ಯ ಅಯ್ಯ ಅಯ್ಯ, ಎಲ್ಲರೂ ನನ್ನನ್ನು ಕ್ಷಮಿಸಿ, ನಿಮ್ಮ ಚಪ್ಪಲನ್ನು ನಾನು ಕಳ್ಳತನ ಮಾಡಿಲ್ಲ, ನನ್ನ ಗೆಳೆಯನೇ ಕಳ್ಳತನ ಮಾಡಿದ್ದು. ಅವನು ಕಳ್ಳತನ ಮಾಡಿ ನನಗೆ ಕೊಟ್ರೆ ನಾನದನ್ನು ಮಾರಿಕೊಡ್ತಾ ಇದ್ದೆ. ಗೋಪಾಲ ವೇಣು ಜೊತೆ ಮಾಡಿದ ತಪ್ಪನ್ನು ಹೇಳಿದಾಗ ಎಲ್ಲರೂ ಅವನನ್ನು ಬೈದು ಅವರವರ ಚಪ್ಪಲನ್ನು ತೆಗೆದುಕೊಂಡು ಹೋದ್ರು. ಇದನ್ನೆಲ್ಲ ಗೋಪಾಲನ ಮತ್ತೋರ್ವ ಸ್ನೇಹಿತ ನೋಡ್ತಾ ಇದ್ದ. ನೀನು ಚೆನ್ನಾಗಿ ತಾನೇ ವ್ಯಾಪಾರ ಮಾಡ್ತಾ ಇದ್ದೆ, ಹೀಗಿರುವಾಗ ಆ ಕಳ್ಳನ್ ಜೊತೆ ಸೇರಿ ಈ ರೀತಿ ವ್ಯಾಪಾರ ಮಾಡಿದ್ಯಲ್ಲ, ಇವಾಗ ಹೋಗಿರುವುದು ನಿನ್ನ ಮರ್ಯಾದೆ ತಾನೇ. ಆ ವೇಣು ನಿನ್ನನ್ನು ನಡು ಬೀದಿಯಲ್ಲಿ ಬಿಟ್ಬಿಟ್ಟೋಗಿದ್ದಾನೆ. ಕೆಟ್ಟವರ ಸಾವಾಸ ಯಾವಾಗ್ಲೂ ಒಳ್ಳೇದಲ್ಲ ಕಣೋ. ಗೋಪಾಲನಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಆನಂತರ ಯಾವಾಗಲೂ ವೇಣುವನ್ನು ತನ್ನ ಹತ್ತಿರ ಸೇರಿಸ್ಕೊಳ್ಳೇ ಇಲ್ಲ. ಒಂದು ಸಣ್ಣ ಹಳ್ಳಿಯಲ್ಲಿ ಕಾಂತಂ ಅವಳ ಮಗನಾದ ರವಿ ಮಗಳಾದ ಪಾವನಿ ಜೊತೆ ಇದ್ಲು. ರವಿಗೆ ವಯಸ್ಸಾದ ಕಾರಣ ಮೀನಾಕ್ಷಿ ಎನ್ನುವ ಸುಂದರವಾದ ಹುಡುಗಿಯನ್ನು ನೋಡಿ ಮದ್ವೆ ಮಾಡಿದ್ರು. ಕಾಂತಂ ಒಳ್ಳೆ ಬುದ್ಧಿ ಇರುವ, ಒಳ್ಳೆ ಗುಣ ಇರುವ ಹೆಂಗಸು. ತನ್ನ ಮಕ್ಕಳನ್ನು ಕೂಡ ಅದೇ ರೀತಿ ಒಳ್ಳೆ ಗುಣಗಳಿಂದ ಬೆಳೆಸಿದ್ಲು. ತಾತ ಮುತ್ತಾತನ ಆಸ್ತಿಯಿಂದ ಗಂಡ ಇಲ್ಲದಿದ್ರೂ ತನ್ನ ಮಕ್ಕಳನ್ನು ತುಂಬಾ ಚೆನ್ನಾಗಿ ಓದಿಸಿ ಬೆಳೆಸಿದ್ಲು. ಮೀನಾಕ್ಷಿ ತುಂಬಾ ಬಡ ಕುಟುಂಬದಿಂದ ಬಂದ ಹುಡುಗಿ. ಅವಳಿಗೆ ಆಡಂಬರ ಜೀವನ ಗೊತ್ತಿರಲಿಲ್ಲ. ಮದುವೆಯಾಗಿ ಗಂಡನ ಮನೆಗೆ ಬಂದ ನಂತರ ಎಲ್ಲವನ್ನೂ ಅನುಭವಿಸಿದ್ಲು. ಮದುವೆಯಾಗಿ ಬಂದ ನಂತರ ಕಾಂತಂ ಮೀನಾಕ್ಷಿಗೆ ಅವಳ ಅಂತಸ್ತಿಗೆ ತಕ್ಕಂತೆ ಚಿನ್ನಾಭರಣವನ್ನು ಮಾಡಿ ಹಾಕಿದ್ಲು. ಮೀನಾಕ್ಷಿ ಮೈತುಂಬ ಬಂಗಾರವನ್ನು ಹಾಕಿಕೊಂಡು ಹೊರಗಡೆ ಹೋದ್ರೆ ಎಲ್ಲರೂ ಮೀನಾಕ್ಷಿಯನ್ನು ಹೊಗಳ್ತಾ ಇದ್ರು. ಅದುವರೆಗೂ ಆಡಂಬರ ಜೀವನ ಮಾಡದಂತಹ ಮೀನಾಕ್ಷಿ ಈ ಚಿನ್ನವನ್ನೆಲ್ಲ ನೋಡಿ ಮೈಮರೆತು ಆ ಚಿನ್ನದ ಮೇಲೆ ತುಂಬಾನೇ ಆಸೆ ಇಟ್ಲು. ಈ ಚಿನ್ನದಲ್ಲಿ ಏನಿದೆಯೋ ಏನೋ, ಇದು ಜನರನ್ನು ಬದಲಾಯಿಸುತ್ತೆ. ಈ ಚಿನ್ನಗಳನ್ನು ಹಾಕಿಕೊಂಡ್ರೆ ಸಾಕು, ಎಷ್ಟು ದೊಡ್ಡ ಶ್ರೀಮಂತಿಕೆಯಿಂದ ನೋಡ್ತಾರೆ. ಅಯ್ಯೋ, ನನ್ ಚಿನ್ನ ಪಳಪಳ ಅಂತ ಹೊಳಿತಾ ಇದೆ. ಹೀಗೆ ಮೀನಾಕ್ಷಿ ಬಂಗಾರದ ಮೇಲೆ ತುಂಬಾ ಆಸೆ ಇಟ್ಟ ಕಾರಣ ಅದನ್ನು ಯಾವಾಗ್ಲೂ ಹಾಕಿಕೊಳ್ತಾನೇ ಇದ್ಲು. ಹೀಗೆ ಅವಳ ಗಂಡನ ಜೊತೆ ಪ್ರತಿ ಸಲ ಮತ್ತಷ್ಟು ಚಿನ್ನವನ್ನು ತೆಗೆದುಕೊಡಲು ಹೇಳ್ತಾ ಇದ್ಲು. ಏನ್ರಿ, ನನಗೆ ಚಿನ್ನ ತೆಕ್ಕೊಡ್ತೀರಾ? ಚಿನ್ನ ಏನೇ ಚಿನ್ನ, ನಿನಗೆ ವಜ್ರನೇ ತೆಗೆದುಕೊಡ್ತೀನಿ. ಏನ್ರಿ ಹಂಗೆ ಮಾತಾಡ್ತೀರಾ? ನನಗೆ ಚಿನ್ನನೇ ಬೇಕು. ನಿನಗೆ ತಾಯಿ ತುಂಬಾ ಚಿನ್ನ ತೆಗೆದು ಕೊಟ್ಟಿದ್ದಾರೆ ತಾನೆ, ಮತ್ತೆ ಯಾಕೆ ನಿನ್ಗೆ ಚಿನ್ನ?
ಸ್ಥಾನ ರೀ, ಬಂಗಾರ ಅಂದ್ರೇನೆ ನಮಗೆ ಗೌರವ, ಅದೇ ನಮ್ಗೆ ಒಳ್ಳೆ ಸ್ಥಾನ ಕೊಡೋದು. ನಾನು ಪಳಪಳ ಅಂತ ಚಿನ್ನ ಹಾಕ್ಕೊಂಡು ಹೊರಗಡೆ ಹೋದ್ರೆ ಎಲ್ರೂ ನನ್ನ ಎಷ್ಟು ಆಶ್ಚರ್ಯದಿಂದ ನೋಡ್ತಾರೆ ಗೊತ್ತಾ? ಅದು ಕೂಡ ನಿಮ್ಗೆ ಗೌರವ ತಾನೇ ರೀ. ಸರಿ ಕಣೆ, ಅದ್ಯಾಕೆ ನೀನ್ ಕೇಳುವಾಗ ಇಲ್ಲ ಅಂತ ಹೇಳೋದು? ಹಣ ಸಿಕ್ಕಿದಾಗ ತೆಗೆದುಕೊಡ್ತೀನಿ. ಪಾಪ ರವಿ ಇವಳು ಇವಾಗಷ್ಟೇ ಕೇಳ್ತಾಳೆ, ಮತ್ತೆ ಮರ್ತೋಗ್ತಾಳೆ ಅಂತ ಯೋಚನೆ ಮಾಡ್ದ. ಆದ್ರೆ ಅವಳಿಗೆ ಚಿನ್ನದ ಮೇಲೆ ಹುಚ್ಚು ಜಾಸ್ತಿ ಆಯಿತು. ಎಷ್ಟು ತಂದು ಕೊಟ್ರು ಬೇಡ ಅನ್ನುವ ಮಾತು ಅವಳ ಬಾಯಿಂದ ಬರ್ತಾ ಇರ್ಲಿಲ್ಲ. ಮೀನಾಕ್ಷಿ, ಇನ್ಮುಂದೆ ನನಗೆ ಆಗಲ್ಲ. ನೀನು ಇದುವರೆಗೂ ನನ್ನ ಜೊತೆ ಐದು ಲಕ್ಷ ತನಕ ಚಿನ್ನ ತಗೊಂಡಿದ್ದೀಯಾ. ನನ್ನ ಜೊತೆ ಇದ್ದಂತಹ ಹಣ ಎಲ್ಲ ಖಾಲಿಯಾಯಿತು. ಹೀಗೆ ಇರುವಂತಹ ಆಸ್ತಿ ಹಣವನ್ನೆಲ್ಲ ಚಿನ್ನ ತಗೋಬೇಕು ಅಂತ ನಾವು ಖರ್ಚು ಮಾಡಿದ್ರೆ ಮತ್ತೆ ಈ ಚಿನ್ನವನ್ನು ಮಾರ್ಬೇಕಾಗುತ್ತೆ. ಹೀಗೆ ಅವಳು ಮತ್ತೆ ಕೇಳೋದಿಲ್ಲ ಅಂತ ಆ ಮಾತನ್ನು ಹೇಳ್ದ. ಹೀಗೆ ಮೀನಾಕ್ಷಿ ಸ್ವಲ್ಪ ದಿನ ಏನೂ ಕೇಳಲಿಲ್ಲ. ಆದ್ರೆ ಅವಳು ಸುತ್ತಮುತ್ತ ಅವಳ ಸ್ನೇಹಿತರ ಬಳಿಯೆಲ್ಲ ಸಾಲ ಮಾಡಲು ಆರಂಭಿಸಿದ್ಲು. ಆ ಹಣದಲ್ಲಿ ಅವಳಿಗೆ ಬೇಕಾದ ಚಿನ್ನವನ್ನು ತಗೊಳ್ತಾ ಇದ್ಲು. ಆ ವಿಷಯ ಮಾತ್ರ ಯಾರಿಗೂ ಗೊತ್ತಾಗದ ಹಾಗೆ ನೋಡಿದ್ಲು. ಒಂದು ದಿನ ಪಾವನಿ ಮೀನಾಕ್ಷಿಯನ್ನು ಹುಡುಕಿಕೊಂಡು ಮನೆಯೆಲ್ಲ ಸುತ್ತಾಡ್ತಿದ್ಲು. ಅತ್ತಿಗೆ, ಅತ್ತಿಗೆ, ಎಲ್ಲಿದ್ದೀರಾ? ಬಾಗಿಲು ಹಾಕಿರುವುದನ್ನು ನೋಡಿ ಮೀನಾಕ್ಷಿ ಒಳಗೆ ಇರ್ತಾಳೆ ಅಂತ ಬಾಗಿಲು ತೆಗೆದು ಒಳಗೆ ಹೋದ್ಲು. ಮೀನಾಕ್ಷಿ ಅವಳ ಜೊತೆ ಇರುವ ಚಿನ್ನವನ್ನೆಲ್ಲ ತೆಗೆದು ಅವಳಿಗೆ ಅವಳು ಹಾಕಿಕೊಂಡು ಕನ್ನಡಿಯನ್ನು ನೋಡ್ತಾ ಇದ್ಲು. ಅದನ್ನು ನೋಡಿ ಪಾವನಿ ನಗ್ತಾ ಇದ್ಲು. ಅಯ್ಯೋ ಅತ್ತಿಗೆ, ಚಿನ್ನನ ನೋಡಿ ಮೈಮರೆತು ಹೋಗಿದ್ದೀರಾ? ಸರಿ, ನಿಮ್ಮ ಆಸೆನ ನಾನ್ ಯಾಕೆ ಬೇಡ ಅನ್ನೋದು, ಸರಿ ಬನ್ನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗಿರುವಾಗ ಒಂದು ದಿನ ಪಾವನಿಯನ್ನು ನೋಡಲು ಹುಡುಗನ ಮನೆಯವರು ಬಂದಿದ್ರು. ನಮ್ಮ ಮನೆಯ ಬಗ್ಗೆ ಹೇಳಲಿಕ್ಕೆ ಏನೂ ಇಲ್ಲ. ನನ್ನ ಮನೆಯಲ್ಲಿ ನನ್ನ ಮಗಳು ಪಾವನಿ, ನನ್ನ ಸೊಸೆ ಮೀನಾಕ್ಷಿ, ಇವರಿಬ್ಬರೇ ಹೆಣ್ಮಕ್ಳು. ಇಂಥ ಮಕ್ಕಳಿರುವ ಮನೆ ಬಂಗಾರ. ಬಂಗಾರ ಅಂದಾಗ ಯೋಚನೆ ಬಂತು, ನಮ್ಮ ಪಾವನಿಗೆ ಎಷ್ಟು ಚಿನ್ನ ಹಾಕ್ತೀರಾ? ಅವಳು ಕೇಳಿದ ಪ್ರಶ್ನೆಗೆ ರವಿ ಮತ್ತು ಕಾಂತಂ ಆಶ್ಚರ್ಯದಿಂದ ನೋಡಿದ್ರು. ಏನೋ ನಮ್ಮ ಅಂತಸ್ತಿಗೆ ತಕ್ಕಂಗೆ ನಾವು ಕೂಡ ಹಾಕ್ತೀವಿ, ಹಾಗೇನೆ ನಿಮ್ಮ ಅಂತಸ್ತಿಗೆ ತಕ್ಕ ಹಾಗೆ ನೀವು ವರದಕ್ಷಿಣೆ ಕೊಡ್ಬೇಕಲ್ವಾ? ಆ ವಿಷಯದ ಬಗ್ಗೆ ನೀವೇನು ಚಿಂತೆ ಮಾಡ್ಬೇಕಾಗಿಲ್ಲ. ನಮ್ಮ ಮಗಳಿಗೆ ಎಷ್ಟು ಕೊಡ್ಬೇಕೋ ಅದನ್ನೆಲ್ಲ ಕೊಡ್ತೀವಿ. ಕಾಂತಂ ಧೈರ್ಯವಾಗಿ ಮಾತು ಕೊಟ್ಲು. ಮಗಳ ಮದುವೆ ಕೂಡ ಬಂತು. ಒಂದು ದಿನ ಕಾಂತಂ ರವಿಯನ್ನು ಕರೆದು ಮಾತಾಡ್ಲಿಕ್ಕೆ ಕೂರ್ಸುದ್ಲು. ರವಿ, ನಿನ್ನ ತಂಗಿಗೆ ಮದುವೆ ಆಗ್ಬೇಕಲ್ವಾ? ಅದಕ್ಕೆ ಹಣನೂ ಜಾಸ್ತಿ ಬೇಕು. ಇದು ನಮ್ಮ ನೆಲದ ಪತ್ರ, ಇದನ್ನ ತಗೊಂಡೋಗಿ ಒಳ್ಳೆ ಬೆಲೆ ಬರುವ ಹಾಗೆ ಮಾರು. ಕಡಿಮೆ ಬಂದ್ರೂ ಪರವಾಗಿಲ್ಲ, ಆದ್ರೆ ಮದುವೆಗೆ ಬೇಕಾದಷ್ಟು ಹಣ ಸಿಗ್ಲೇಬೇಕು. ಆಯ್ತಮ್ಮ. ಹಾಗೆ ಹೇಳಿ ರವಿ ಆ ಪತ್ರವನ್ನೆಲ್ಲ ತೆಗೆದುಕೊಂಡು ಹೋದ. ಪಾವನಿ ಚಿಂತೆ ಮಾಡಿದ್ಲು. ಆನಂತರ ಸಂಜೆ ರವಿ ಮನೆಗೆ ಬಂದ. ಮುಖವನ್ನು ಸಪ್ಪೆ ಮಾಡ್ಕೊಂಡು ಬಂದು ಕೂತ.
ರವಿ, ಓದ ಕೆಲ್ಸ ಚೆನ್ನಾಗಿ ನಡೀತಾ? ಅಮ್ಮ, ನೀವು ಚಿಂತೆ ಮಾಡ್ಬೇಡಿ, ನಾನು ಹೇಳದ್ನ ಸರಿಯಾಗಿ ಕೇಳಿ. ನಮ್ಮ ಹೊಲವನ್ನು ಬೇರೆಯವರು ಆಕ್ರಮಣ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲದೆ ಅವರು ಅತಿಕ್ರಮಣ ಮಾಡಿದ್ದಾರೆ. ಅಯ್ಯಯ್ಯೋ, ಹೇಗೋ ಅದು ನಮಗೆ ಗೊತ್ತಿಲ್ಲದೆ ನಮ್ಮ ಹೊಲವನ್ನು ಹೇಗೋ ಅತಿಕ್ರಮಣ ಮಾಡೋದು? ಏನು ಚಿಂತೆ ಮಾಡ್ಬೇಡಿ, ಅದು ನಮ್ಮ ಹೊಲನೇ. ಸ್ವಲ್ಪ ದಿನಗಳ ನಂತರ ನಮ್ಮ ಹೊಲ ಮಾರ್ಲಿಕ್ಕೆ ಇಷ್ಟ ಇಲ್ಲ ಅಂತ ನಾವು ಹೋಗಿ ಹೇಳ್ಬೋದು. ನಾನು ಇವತ್ತೇ ಹೋಗಿ ಆ ಕೆಲಸ ಮಾಡಿ ಬಂದಿದ್ದೀನಿ, ನೀವು ಚಿಂತೆ ಮಾಡ್ಬೇಡಿ. ಅದ್ರಿಂದ ಇವಾಗ ಹೊಲ ಸದ್ಯಕ್ಕೆ ಮಾರ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಹಣಕ್ಕೆ ಏನೋ ಮಾಡೋದು? ಅಮ್ಮ, ನೀವೇನು ಚಿಂತೆ ಮಾಡ್ಬೇಡಿ, ಅದ್ನೆಲ್ಲ ನಾನ್ ನೋಡ್ಕೋತೀನಿ. ಹೀಗೆ ರವಿ ತನ್ನ ತಾಯಿಗೆ ಭರವಸೆಯನ್ನು ಕೊಟ್ಟ. ಮರುದಿನ ತನ್ನ ಹೆಂಡತಿ ಜೊತೆ ಮಾತಾಡ್ಬೇಕು ಅಂತ ಯೋಚನೆ ಮಾಡ್ದ. ಮೀನಾಕ್ಷಿ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಹೇಳ್ರಿ, ಹೊಲನ ಮಾರ್ಬೇಕಾ? ಇಲ್ಲ, ಪ್ರಸ್ತುತ ಇವಾಗ ಹೊಲನ ಮಾರ್ಲಿಕ್ಕೆ ಆಗಲ್ಲ. ಹಾಗೆ ರವಿ ಎಲ್ಲಾ ವಿಚಾರವನ್ನು ತನ್ನ ಹೆಂಡತಿಗೆ ಹೇಳಿದ. ಅಯ್ಯಯ್ಯೋ, ಇವಾಗ ಪಾವನಿ ಮದ್ವೆಗೆ ಹಣ ಏನ್ರಿ ಮಾಡೋದು? ಮೀನಾಕ್ಷಿ, ನಿನ್ ಜೊತೆ ತುಂಬಾ ಚಿನ್ನ ಇದೆ ಅಲ್ವಾ? ಅದ್ನ ಮದ್ವೆಗೋಸ್ಕರ ಅಡ ಇಡೋಣ, ಆಮೇಲೆ ಹಣ ಸಿಕ್ಕಿದಾಗ ಬಿಡಿಸೋಣ. ಹೊಲ ಮಾರಿದ ನಂತರ ಬರುವ ಹಣದಲ್ಲಿ ನಿನ್ನ ಚಿನ್ನವನ್ನು ಬಿಡಿಸಿಕೊಡ್ತೀನಿ. ಆಗ ಮೀನಾಕ್ಷಿ ಅವಳ ಮುಖವನ್ನು ಊದಿಸಿಕೊಂಡು, ಏನು, ನನ್ನ ಚಿನ್ನವನ್ನು ಅಡ ಇಡ್ತೀರಾ? ಹಾಗೆ ಅಂತ ಜೋರಾಗಿ ಕಿರ್ಚಿದ್ಲು. ಆ ಶಬ್ದವನ್ನು ಕೇಳಿ ಕಾಂತಂ ಮತ್ತು ಪಾವನಿ ಆಶ್ಚರ್ಯದಿಂದ ನೋಡಿದ್ರು. ಏನಿದು, ಯಾವತ್ತೂ ಇಲ್ದೆ ಮೀನಾಕ್ಷಿ ಇಷ್ಟು ಜೋರಾಗಿ ಕಿರ್ಚ್ತಾ ಇದ್ದಾಳೆ? ಸಾಧ್ಯನೇ ಇಲ್ಲ, ನಾನು ನನ್ನ ಚಿನ್ನವನ್ನು ಕೊಡದೇ ಇಲ್ಲ. ಅವಸರಕ್ಕೆ ಬೇಕು ಅಂತ ತಾನೇ ಬಂಗಾರನ ತಗೊಳ್ಳೋದು. ಓಹೋ, ಹಾಗಾದ್ರೆ ನಿಮ್ಗೆ ಅವಶ್ಯಕತೆ ಇದ್ದಾಗ ಇದನ್ನ ಅಡ ಇಡೋಣ ಅಂತಾನೆ ನಂಗೆ ತೆಗ್ಕೊಟ್ಟಿದ್ದಾ? ಆಮೇಲೆ ಬಿಡಿಸಿ ಕೊಡ್ತೀನಿ ಅಂತ ತಾನೇ ಹೇಳೋದು. ನೀವು ನನಗೆ ಆ ಚಿನ್ನವನ್ನು ಬಿಟ್ರೆ ಬೇರೆ ಏನೂ ತೆಕ್ಕೊಟ್ಟಿಲ್ಲ. ಅದು ನನ್ನ ಸ್ಥಾನ ಮರ್ಯಾದೆಗೆ ಇರುವ ಗೌರವ. ಅದ್ನ ಯಾವಾಗ್ಲೂ ನಾನು ಕೊಡೋದಿಲ್ಲ. ಅದ್ನ ಕೊಟ್ರೆ ನನ್ನ ಸ್ವಾಭಿಮಾನ ಕಳೆದುಕೊಂಡ ಹಾಗೆ. ರವಿ ಮೀನಾಕ್ಷಿ ಜೊತೆ ಜಗಳ ಮಾಡೋದ್ಬೇಡ ಅಂತ ರೂಮಿನಿಂದ ಹೊರಗೆ ಬಂದ. ಕಾಂತಂ ಮತ್ತು ಪಾವನಿ ಅವನನ್ನೇ ನೋಡ್ತಾ ಇದ್ರು. ಆ ನೋಟವನ್ನು ರವಿ ಅರ್ಥ ಮಾಡಿಕೊಂಡ. ಅಮ್ಮ ಪಾವನಿ, ನೀವೇನು ಚಿಂತೆ ಮಾಡ್ಬೇಡಿ, ನನ್ನ ಮೇಲೆ ನಂಬಿಕೆ ಇಡಿ. ಹಾಗೆ ಹೇಳಿ ರವಿ ಹೊರಗಡೆ ಹೋದ. ಸಂಜೆ ಸಮಯಕ್ಕೆ ರವಿ ಕೋಪದಿಂದ ಮನೆಯೊಳಗೆ ಬಂದ. ತುಂಬಾ ಕೋಪದಿಂದ ಮೀನಾಕ್ಷಿಯನ್ನು ಕರೆದ. ಮೀನಾಕ್ಷಿ, ಮೀನಾಕ್ಷಿ, ಹೊರಗಡೆ ಬಾ. ಯಾಕೆ ರೀ ಹಾಗೆ ಕಿರ್ಚ್ತಾ ಇದ್ದೀರಾ? ನೀನು ನಮ್ಮ ಸಂಬಂಧಿಕರ ಜೊತೆ ಸಾಲ ತಗೊಂಡಿದ್ದೀಯಾ? ಅವಳಿಗೆ ಎದೆ ಬಡಿದಂತಾಯಿತು, ಮಾತೇ ಬರಲಿಲ್ಲ. ನೀನು ಸಾಲ ಮಾಡಿದೀಯಾ? ಅದು ಅದು ಚಿನ್ನ ತಗೊಂಡಾ? ಮೀನಾಕ್ಷಿ ತಲೆಯನ್ನು ತಗ್ಗಿಸಿದ್ಲು. ನಿನಗೆ ನಾನು ಏನಕ್ಕೆ ಕಡಿಮೆ ಇಟ್ಟಿದ್ದೀನಿ? ಎಲ್ಲರ ಮುಂದೆ ನನಗೆ ಮರ್ಯಾದೆನೇ ಹೋಯಿತು. ಯಾರು ಕೂಡ ನನ್ನ ಮಾತಿಗೆ ಗೌರವ ಕೊಡದೆ, ಯಾರು ನನಗೆ ಸಾಲವನ್ನು ಕೊಡದೇ ಇಲ್ಲ ಅಂತ ಹೇಳ್ಬಿಟ್ರು. ನನಗೆ ಗೊತ್ತಿಲ್ಲದೆ ಎಲ್ಲರ ಮಧ್ಯೆ ನನ್ನ ಮರ್ಯಾದೆಯನ್ನು ತೆಗ್ದಿದೀಯಾ? ನನ್ನ ಕ್ಷಮಿಸ್ರಿ, ಇನ್ ಮುಂದೆ ಯಾವತ್ತೂ ಹೀಗೆ ಮಾಡೋದಿಲ್ಲ. ನಿನ್ ಸಾಲನ ಹೇಗೆ ಕೊಡ್ತೀಯಾ? ನಿನ್ ಚಿನ್ನನ ಅಡ ಇಟ್ಟು ಕೊಡ್ತೀಯಾ? ಆ ಮಾತನ್ನು ಮಾತ್ರ ಹೇಳಲೇಬೇಡಿ. ಸತ್ರೆ ಸಾಯ್ತೀನಿ ಹೊರತು ನನ್ನ ಚಿನ್ನವನ್ನು ಮಾತ್ರ ನಾನು ಅಡ ಇಡೋದಿಲ್ಲ. ಬೇಕಂದ್ರೆ ಪಾವನಿ ಮದ್ವೆನ ಇನ್ನು ಮುಂದಕ್ಕಾಕಿ. ಛೀ, ಸ್ವಾರ್ಥಿಯಾಗಿದ್ದೀಯಾ ನೀನು. ಇಂಥವಳು ಅಂತ ನಾನು ಯೋಚನೆ ಮಾಡಿಲ್ಲ. ಇನ್ ಮುಂದೆ ಈ ಮನೆಯಲ್ಲಿ ಇರ್ಲಿಕ್ಕೆ ನಿನಗೆ ಅರ್ಹತೆನೇ ಇಲ್ಲ, ಹೋಗು ಹೊರಗಡೆ. ಹೀಗೆ ರವಿ ಕೋಪದಿಂದ ಕಿರುಚಿದ. ಕಾಂತಂ ಮತ್ತು ಪಾವನಿ ಸುಮ್ಮನೆ ನಿಂತಿದ್ರು. ಮೀನಾಕ್ಷಿ ಒಂದು ಬ್ಯಾಗಲ್ಲಿ ಚಿನ್ನವನ್ನೆಲ್ಲ ತೆಗೆದುಕೊಂಡು ಅಳುತ್ತಾ ಮನೆಯಿಂದ ಹೊರಗಡೆ ಹೋದ್ಲು. ಪಾವನಿ ಅವಳನ್ನು ಕರೆದು ಹೀಗೆ ಹೇಳಿದ್ಲು, ಅತ್ತಿಗೆ, ನನ್ ಮದುವೆ ನಿಂತೋಗ್ತದೆ ಅಂತ ನಾನು ಹೀಗೆ ಹೇಳ್ತಾ ಇಲ್ಲ. ಆದ್ರೆ ಆಸ್ತಿ ಅಂತಸ್ತು ಅನ್ನೋದು ಶಾಶ್ವತವಲ್ಲ. ಅದೆಲ್ಲ ನಮ್ಮ ಅವಶ್ಯಕತೆಗೆ ಅಷ್ಟೇ. ಅದೆಲ್ಲ ಇಲ್ಲದೆ ನೀವು ನಿಮ್ಮ ತಾಯಿ ಮನೆಯಲ್ಲಿ ಚೆನ್ನಾಗಿ ತಾನೇ ಇದ್ರಿ. ನಿಮ್ಮನ್ನೇ ಚಿನ್ನ ಅಂತ ತಿಳ್ಕೊಂಡು ನಮ್ಮ ಅಣ್ಣ ಮದ್ವೆ ಮಾಡ್ಕೊಂಡ. ಒಂದ್ಸಲ ಯೋಚನೆ ಮಾಡಿ. ಮೀನಾಕ್ಷಿ ತಲೆಯನ್ನು ತಗ್ಗಿಸಿಕೊಂಡು ಚಿನ್ನವನ್ನೆಲ್ಲ ತೆಗೆದುಕೊಂಡು ತನ್ನ ತವರು ಮನೆಗೆ ಹೋದ್ಲು. ರವಿಯಿಂದ ಎಲ್ಲ ವಿಷಯವನ್ನು ಅವಳ ಅಜ್ಜಿ ತಿಳಿದಿದ್ರು. ತಪ್ಪು ಮೀನಾಕ್ಷಿ ಮೇಲೇನೆ ಇದೆ ಅಂತ ಅವ್ರಿಗೆ ಗೊತ್ತಾಯ್ತು. ಮೀನಾಕ್ಷಿ ಜೊತೆ ಮಾತಾಡಿದ್ರು. ಅಜ್ಜಿ, ನನ್ನ ತಿರುಗಿ ಹೋಗು ಅಂತ ಮಾತ್ರ ಹೇಳ್ಬೇಡಿ. ಮೀನಾ, ನಿಂಗೆ ಮದ್ವೆ ಆಗುವಾಗ ನಾನ್ ನಿನ್ಗೆ ಒಂದು ಬಹುಮಾನ ಕೊಟ್ಟೆ, ಯೋಚನೆ ಇದೆಯಾ? ಹೌದು ಅಜ್ಜಿ, ಅದು ಎಲ್ಲಿ ಇಟ್ಟೆ ಅಂತ ನಂಗೆ ಮರ್ತೋಯ್ತು. ಹೌದು, ಅದು ಕೂಡ ಚಿನ್ನ ತಾನೇ? ನೋಡ್ದಾ, ನಿಮ್ಮ ಅಜ್ಜಿ ನಿನ್ಗೆ ಎಷ್ಟೋ ಪ್ರೀತಿಯಿಂದ ಕೊಟ್ಟಂತಹ ಬಂಗಾರವನ್ನು ತೆಗ್ದು ಬಿಸಾಕಿದೀಯಾ? ಅದು ನಮ್ಮ ಮನೆತನದ ಹೆಣ್ಣು ಮಕ್ಕಳಿಗೆ ಕೊಡುವಂತಹ ಪಾರಂಪರಿಕ ಗೌರವವದು. ಆ ಸಣ್ಣ ಚಿನ್ನ ನೂರು ಕೆಜಿ ಚಿನ್ನಕ್ಕೆ ಸಮವಾದ ಬಂಗಾರವದು. ನಿಜವಾಗ್ಲೂ ಅದರ ಅರ್ಥ ಏನು ಅಂತ ಗೊತ್ತಾ? ಅದಕ್ಕೆ ಅರ್ಥ ಇದೆಯಾ? ನಿನ್ನ ಅತ್ತೆ ಮನೆಯಲ್ಲಿ ಇಷ್ಟು ದಿನ ನೀನು ಸಂಸಾರ ಮಾಡಿದ್ದಕ್ಕೆ ಸಮಾನವಾದ ಗುರುತು ಅದೇ. ಅದು ಸಣ್ಣದು ತಾನೇ, ಅದ್ರಲ್ಲೇನಿದೆ ಅಂತ ನೀನು ಯೋಚನೆ ಮಾಡಿರ್ಬೋದು. ಆದ್ರೆ ಅದಕ್ಕೆ ಸಮವಾದದ್ದು ಯಾವುದೂ ಇಲ್ಲ. ಏನಜ್ಜಿ ಅದು? ಹೆಣ್ಣು ಮಕ್ಕಳನ್ನು ಸಂಸ್ಕೃತಿಯಿಂದ ನಾವು ಮದ್ವೆ ಮಾಡಿಸಿ ಗಂಡನ ಮನೆಗೆ ಕಳಿಸ್ತೀವಿ. ಎಲ್ಲ ರೀತಿಯಲ್ಲಿ ಬುದ್ಧಿ ಹೇಳಿ ಮದ್ವೆ ಮಾಡ್ತೀವಿ ನಾವು. ಅಂತಹ ಮಗಳನ್ನು ನಿಮ್ಮ ಮನೆಗೆ ಕಳಿಸ್ತಾ ಇದ್ದೀವಿ. ನಮ್ಮ ಮಗಳ ಮುಂದೆ ಎಷ್ಟು ಕೋಟಿ ಆಸ್ತಿ ಇರುವಂತಹ ಚಿನ್ನ ಕೊಟ್ರು ಹೆಣ್ಣು ಎನ್ನುವ ಬಂಗಾರವನ್ನು ಕೊಟ್ಟು ಕಳಿಸ್ತಾರೆ. ಆದ್ರೆ ನೀನು ನಿನ್ನ ಗಂಡನ ಮನೆಗೆ ದ್ರೋಹ ಮಾಡಿ ನಾವೆಲ್ಲ ಅವರ ಮುಂದೆ ನಾಚಿಕೆ ಪಟ್ಟು ತಲೆ ತಗ್ಗಿಸುವಂಗೆ ಮಾಡಿದ್ದೀಯಾ. ಇಷ್ಟು ವರ್ಷ ಕಾಪಾಡ್ಕೊಂಡ್ ಬಂದ ನಮ್ಮ ಕುಟುಂಬ ಗೌರವವನ್ನು ನಾಶ ಮಾಡಿದ್ದೀಯಾ. ಪಾವನಿ ಕೂಡ ನಿನ್ನ ರೀತಿ ಹೆಣ್ಮಗಳು ತಾನೇ.
ಹಾಗೆ ಹೇಳಿ ಅಜ್ಜಿ ಒಳಗೆ ಹೋದ್ರು. ಎಷ್ಟೋ ಪ್ರೀತಿಯಿಂದ ಮಾತನಾಡಿಸುವ ಅಜ್ಜಿ ಅಷ್ಟು ಕಠಿಣವಾಗಿ ಮಾತಾಡ್ದಾಗ ಅವಳಿಗೆ ದುಃಖ ಬಂತು. ಅವಳ ಕಣ್ಣಲ್ಲಿ ನೀರು ಸುರಿತಾ ಇತ್ತು. ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಕಾಂತಂ ಮನೆಗೆ ಬಂದ್ಲು. ಕಾಂತಂ, ಪಾವನಿ, ರವಿ ಹಾಲಲ್ಲಿ ಕೂತ್ಕೊಂಡಿದ್ರು. ಮೀನಾಕ್ಷಿ ಅವಳೇ ಮನೆಯೊಳಗೆ ಬಂದು ಗಡಗಡ ಅಂತ ಮಾತನಾಡಲು ಆರಂಭಿಸಿದ್ಲು. ಏನು ಮೂರ್ ಜನ ಒಂದ್ ಕಡೆ ಕೂತ್ಕೊಂಡು ಆಲೋಚನೆ ಮಾಡ್ತಿದ್ದೀರಾ? ಎದ್ದೋಳಿ, ಎಷ್ಟೋ ಕೆಲ್ಸ ಇದೆ. ಅತ್ತೆ, ಪಾವನಿ, ಬೇಗ ರೆಡಿಯಾಗಿ ಹೊರಗಡೆ ಹೋಗ್ಬೇಕು. ರೀ, ಎದ್ದು ಟಿಫಿನ್ ತಿನ್ನಿ, ಚಿನ್ನ ಮಾರ್ಲಿಕ್ಕೆ ಹೋಗ್ಬೇಕು ನೀವು. ಹೀಗೆ ಮನೆಯೊಳಗೆ ಹೋಗಿ ಚಿನ್ನದ ಬ್ಯಾಗನ್ನು ತಂದು ರವಿ ಕೈಯಲ್ಲಿ ಕೊಟ್ಲು. ನನಗೆ ಚಿನ್ನ ಅಂದ್ರೆ ಪ್ರಾಣ. ನನ್ನ ಚಿನ್ನದಂತಹ ಕುಟುಂಬವನ್ನು ಕಾಪಾಡುವುದು ಕೂಡ ನನ್ನ ಕೆಲ್ಸ ತಾನೇ. ನನ್ನ ಮನಸ್ಸು ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ, ನನಗೆ ನೀವೇ ಮುಖ್ಯ. ಪಾವನಿನ ಸಂತೋಷವಾಗಿ ಮದ್ವೆ ಮಾಡಿ ಕಳ್ಸೋಣ. ಆ ಮಾತನ್ನು ಕೇಳಿ ಎಲ್ಲರೂ ಸಂತೋಷಪಟ್ರು. ಮೀನಾಕ್ಷಿನ ನೋಡಿ ಕಾಂತಂ, ರವಿ ತುಂಬಾನೇ ಸಂತೋಷಪಟ್ರು.